ಒಬ್ಬ ಹುಡುಗ ಇದ್ದ. ಅವನು ಸಾಮಾನ್ಯ ಕುಟುಂಬದಿಂದ ಬಂದವನು. ಅಪ್ಪ ಅಮ್ಮ ಅವನ ಮೇಲೆ ತುಂಬ ಕನಸಿಟ್ಕೊಂಡಿದ್ರು. ಅವನು ಕೂಡ ಅವ್ರಿಗಾಗಿ ಏನಾದರೂ ಮಾಡಬೇಕು ಅಂತ ಬಯಸ್ತಾ ಇದ್ದ. ಆದರೆ ಒಂದು ದಿನ ಪರೀಕ್ಷೆ ಫಲಿತಾಂಶ ಬಂತು, ಅವನದರಲ್ಲಿ ಫೇಲ್ ಆಗಿದ್ದ. ಆ ಕ್ಷಣದಿಂದ ಎಲ್ಲವೂ ಬದಲಾಗ್ತಾ ಹೋಯ್ತಂದು. ಅವನ ಸ್ನೇಹಿತರು ಮುಂದೆ ಹೋಗಿದ್ರು, ಆದರೆ ಅವನು ಮಾತ್ರ ಹಿಂದಕ್ಕೆ ಉಳಿದಿದ್ದ. ಮನೆಗೆ ಹೋದಾಗ ಅಪ್ಪ ಅಮ್ಮ ಏನೂ ಇಡಲಿಲ್ಲ. ಆ ಮೌನವೇ ಅವನ ಹೃದಯನ ಹೆಚ್ಚು ನೋವು ಮಾಡ್ತು, ಹೆಚ್ಚು ನೋಯಿಸ್ತು. ಆ ರಾತ್ರಿ ಅವನು ಒಬ್ಬನೇ ಕುಳಿತುಕೊಂಡು ದೇವರನ್ನು ನೋಡಿದ. ನಾನು ಮಾಡಿದ್ದು ಸಾಕಾಗ್ಲಿಲ್ವಾ ಅಂತ ಕಣ್ಣೀರಿಟ್ಟ. ಯಾಕಂದರೆ ಅವನಿಗೆ ಗೊತ್ತು ಅವನು ಸಾಕಾಗೋಷ್ಟು ಓದಿರಲಿಲ್ಲ. ಆದರೂ ಅವನು ಕೈ ಬಿಡಲಿಲ್ಲ. ಏನಂದರೆ ಮತ್ತೆ ನೆಕ್ಸ್ಟ್ ಡೇ ಅವನು ಬುಕ್ ಓಪನ್ ಮಾಡ್ದ, ಪುಸ್ತಕನ ತೆರೆದ, ನಿಧಾನವಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡ್ದ. ಎಲ್ಲಿ ತಪ್ಪು ಮಾಡ್ತೀನಿ ಅಂತ ನೋಟ್ ಮಾಡ್ಕೊಂಡ, ಮತ್ತೆ ಅದನ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ದ. ಪ್ರತಿದಿನ ಅವನಿಗೆ ಸುಲಭವಾಗಿರಲಿಲ್ಲ ದಿನಗಳು. ಆದರೆ ಪ್ರತಿದಿನ ಅವನು ತನ್ನನ್ನು ತಾನು ಬಿಟ್ಕೊಡ್ಲಿಲ್ಲ. ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾಯಿದ್ದ. ತಪ್ಪು ಮಾಡಿದ ಮಿಸ್ಟೇಕ್ನ ಮತ್ತೆ ಕರೆಕ್ಟ್ ಮಾಡ್ತಾಯಿದ್ದ, ಮತ್ತೆ ಕಲಿತಾ ಹೋದ. ನಿಧಾನವಾಗಿ ಅವನ ಆತ್ಮವಿಶ್ವಾಸ ವಾಪಸ್ ಬಂತು, ಅವನಿಗೆ ಹಿಂತಿರುಗಿತು. ಒಂದು ದಿನ ಫಲಿತಾಂಶ ಕೂಡ ಬಂತು. ಈ ಬಾರಿ ಅವನು ಗೆದ್ದಿದ್ದ. ಆದರೆ ಅದಕ್ಕಿಂತ ದೊಡ್ಡ ಗೆಲುವೇನೆಂದರೆ ಅವನು ತನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳಿಲ್ಲ. ಆ ದಿನ ಅವನು ಪರೀಕ್ಷೆ ಪಾಸಾದದ್ದು ದೊಡ್ಡ ವಿಷಯ ಅಲ್ಲ. ಆ ದಿನ ಅವನು ತನ್ನ ಮೇಲೆ ಮತ್ತೆ ನಂಬಿಕೆ ಇಟ್ಟದ್ದು ದೊಡ್ಡ ವಿಷಯ. ಅವನ ಜೀವನ ಒಂದೇ ದಿನಕ್ಕೆ ಬದಲಾಗಲಿಲ್ಲ, ಆದರೆ ಅವನ ಮನಸ್ಸು ಬದಲಾಗಿತ್ತು ಮತ್ತು ಆ ಬದಲಾವಣೆಯೇ ಅವನ ನಿಜವಾದ ಗೆಲುವಾಗಿತ್ತು. ನೀವು ಈ ಕ್ಷಣ ಸೋತಿದ್ದೀರಾ ಅಂದರೆ ಇದು ನಿಮ್ಮ ಅಂತ್ಯವಲ್ಲ, ಇದು ನಿಮ್ಮ ಹೊಸ ಆರಂಭ. ಯೋಚನೆ ಮಾಡಿ, ಮತ್ತೆ ಪ್ರಯತ್ನ ಮಾಡಿ, ನಿಮಗೂ ಕೂಡ ದೊಡ್ಡ ಗೆಲುವು ಇದೆ.